ಅಯ್ಯ, ಇವ್ರಿನ್ನು ಮಕ್ಕೊಂಡೇ ಇಲ್ಲ. ನಾನ್ ಬೇಜಾರ್ ಮಾಡ್ಕೊಂಡಿರೋದ್ ನೋಡಿದ್ರ ಮತ್ ಸಾವಿರಾರು ಪ್ರಶ್ನೆ ಮಾಡ್ತಾರ. ಬೇಡ, ನಾನ್ ನಾರ್ಮಲ್ ಆಗೇ ಇರ್ತೀನಿ. ರೀ, ಏನ್ರಿ ಇನ್ನು ಮಕ್ಕೊಂಡಿಲ್ಲ?
ಇಲ್ಲ ಶಾರದಾ, ನಿಂದಾರಿನೇ ಕಾಯಕತ್ತಿದೆ. ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬಾ ಕೂತ್ಕೋ ಬಾ. ಎಲ್ಲಿ ಹೋಗಿದ್ದೆ ಇಟ್ಟೊತ್ತ?
ಅದೇ ಏನಿಲ್ರಿ, ಒಂಚೂರು ಅಡಿಗೆ ಮನೇಲಿ ಕೆಲಸ ಇತ್ತ, ಅದಕ್ಕೆ ಹೋಗಿದ್ದೆ. ನೀವಿನ್ನು ಮಕ್ಕೊಂಡಿಲ್ಲ? ಮುಂಜಾನೆ ಎದ್ದು ಹೊಲಕ್ಕೆ ಹೋಗ್ಬೇಕು, ಗಡ್ಬಿಡಿ ಮಾಡ್ತೀರಿ. ಕಣ್ತುಂಬ ನಿದ್ದೆ ಮಾಡ್ಬೇಕು ಕೆಲಸ ಮಾಡೋರು. ಈ ತರ ಏನು ಯೋಚನೆ ಮಾಡ್ಕೊಂಡ್ ಕುಂತೀರಿ?
ಅಲ್ಲ ಶಾರದಾ, ಕೇಳಿದ ಪ್ರಶ್ನೆನ ಎಷ್ಟು ಸಲ ಕೇಳ್ತಿ? ನಿನ್ ಕೂಡ ಮಾತಾಡ್ಬೇಕು, ಸ್ವಲ್ಪ ಬಾ ಕುಂದ್ರ.
ಆಯ್ತು ಮಾತಾಡುವಂತ್ರಿ. ಇಷ್ಟೊತ್ತು ಮಕ್ಕೊಂಡಿಲ್ಲ ಅಲ್ಲ, ಇಷ್ಟೊತ್ತಾದ್ರ ಮಕ್ಕೊಂಡು ಒಂದ್ ರೌಂಡ್ ಗೊರಕೆ ಹೊಡಿತಿದ್ರಿ ನೀವು. ಅದ್ರ ಸಂಬಂಧ ಕೇಳದೆ ಆಟೆ.
ಇಲ್ಲ, ಮಕ್ಕೊಂಡಿಲ್ಲ ನಾನು, ನಿನ್ ಕೂಡ ಮಾತಾಡ್ಬೇಕಂತಾನೆ ಕಾಯ್ಕೊಂಡ್ ಕುಂತಿದ್ದೆ. ಬಾ ಕುಂದ್ರ, ಬಾ ಮಾತಾಡ್ಬೇಕ.
ಆಯ್ತು ಆಯ್ತು ಬಂದೆ. ಏನದು, ಏನ್ ಮಾತಾಡ್ಬೇಕಂತ ಇಂಪಾರ್ಟೆಂಟ್?
ಹೂನೆ, ಬಾಳ ಇಂಪಾರ್ಟೆಂಟ್ ವಿಷಯನೇ ಇದು. ಇವತ್ತು ಪೇಟೆಗೆ ಹೋಗಿದ್ನಲ್ಲ, ಅಲ್ಲಿ ನನ್ ಗೆಳೆಯ ಸಿಕ್ಕಿದ. ಬರೋಬ್ಬರಿ ಒಂದ್ 20 ವರ್ಷದ ಮೇಲೆ ಸಿಕ್ಕಿದ ನೋಡು. ಈಗ ಅವ ದೊಡ್ಡ ಹೋಟೆಲ್ ಓನರ್. ನಾನು ಅವನು ಒಂದೇ ಕ್ಲಾಸ್ ನೋಡು. ನಂಗೆ ವಿದ್ಯೆ ತಲೆಗತ್ತಿಲ್ಲ, 8ಕ್ಕೆ ಬಿಟ್ಟೆ. 8ನೇತವರೆಗೆ ಅಟ್ಟೆ ಓದಿದ್ದು. ಅದ್ರ ನಂತರ ಓದೋಕೆ ಆಗಿಲ್ಲ, ನಂಗೂ ವಿದ್ಯೆ ತಲೆಗತ್ತಿಲ್ಲ, ಓದ್ಲಿಲ್ಲ. ಅವ ಓದಿ ಈಗ ದೊಡ್ಡ ಹೋಟೆಲ್ಗೆ ಓನರ್.
ಅದ್ ಸರಿ, ಇದೆಲ್ಲ ನನಗೆ ಯಾಕೆ ಹೇಳಕತ್ತೀರಿ?
ಏ, ಕೇಳುವರೆಗೂ ಸಮಾಧಾನ ಇಲ್ಲ ನಿಂಗೆ. ಕೇಳಿಲ್ಲ, ಆಮೇಲೆ ಮಾತಾಡುವಂತಿ.
ಆಯ್ತು ತಗೋರಿ, ಏನಾಯ್ತು ಏನ ಹೇಳಿ ಕೇಳ್ತೀನಿ.
ಹಂಗೆ ಸಿಕ್ಕಿದ್ನಲ್ಲ ಅಪರೂಪಕ್ಕೆ ಎಷ್ಟೋ ವರ್ಷದ ಮೇಲೆ ಅಂತ ಹೇಳ್ಕೊಂಡು, ಬಾರಪ್ಪ ಚಾ ಕುಡಿಯೋಣ ಅಂತ ಹೇಳ್ಕೊಂಡು ಅವಂದ ಹೋಟೆಲಿಗೆ ಕರ್ಕೊಂಡು ಹೋಗಿನಿ ನಾನು. ಅದೇನೆ ನಮ್ಮ ಊರಲ್ಲಿ ಐತಲ್ಲ, ಊರಂತೀನಿ ನೋಡ, ಪೇಟೆಗೆ ಐತಲ್ಲ, ಅದೇನೋ ಹೆಸ್ರು ಐತಲ್ಲಪ್ಪ, ಇಟ್ಟು ದೊಡ್ಡ ಹೋಟೆಲ್ ನೋಡ, ನೀ ನೋಡಿರ್ಬೇಕು ಎಷ್ಟೋ ಸಲ ನೋಡಿ ನೋಡಿ. ಅಲ್ಲಿ ಒಂದು ಬಟ್ಟೆ ಅಂಗಡಿ ಪಕ್ಕದಾಗೆ ಐತ್ ನೋಡು. ಏನಪ್ಪ ಅದ ಹೆಸರು? ಹಾ, ನೆನ್ಪಾಯ್ತು ನೋಡು, ಹೋಟೆಲ್ ಆದಿತ್ಯ. ಅವನ ಮಗನ ಹೆಸರು ಅಂತದ ಆದಿತ್ಯ ಅಂತ. ಅವಂದೇ ಹೋಟೆಲ್ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ನೋಡು. ಅಲ್ಲ, ಇದು ಬರೋಬ್ಬರಿ 2 ಫ್ಲೋರ್ ಐತ್ ನೋಡು. ವೆಜ್ಜು ಐತಂತ, ನಾನ್ ವೆಜ್ಜು ಐತಂತ. ಟಾಪಾಗಿ ಬಾರ್. ಹಿಂದ್ ಗೊತ್ತಾಯ್ತು ನೋಡ್ ನಂಗೆ ಅವಂದೇ ಅಂತ ಹೇಳ್ಕೊಂಡು.
ಹೌದಾ? ಹಾ, ನಿಮ್ ಗೆಳೆಯನ ಹೋಟೆಲ್ ಅದು ಬಾರಿ ದೊಡ್ಡದೈತ್ ಬಿಡ್ರಿ ಅದು.
ಓಣೆ ಶಾರದಾ, ಬಾಳ್ ದೊಡ್ಡದೈತ್ ಬಿಡೋದು ಹೋಟೆಲ್. ನಾ ಎಂದೂ ಹೋಗಿಲ್ಲ. ಹತ್ತತ್ರ ಒಂದು 5-6 ವರ್ಷ ಆಯ್ತಿರ್ಬೇಕು ಅದು ಓಪನಿಂಗ್ ಆಗಿ. ಎಂದೂ ನಾನು ಹೋಗಿರ್ಲಿಲ್ಲ. ಯಾಕಂದ್ರೆ ನಮ್ಮಂಥವ್ರೆಲ್ಲ ಹೋಗ್ತಾರಲ್ಲಿ, ಕಾಸ್ಟ್ಲಿ ಕಾಸ್ಟ್ಲಿ ಇರ್ತೈತಿ ಎಲ್ಲ. ನಮ್ದು ಇಲ್ಲಿ ಮಾಮೂಲಿ ಹೋಟೆಲಿಗೆ ಒಂದು 30-40 ರೂಪಾಯಿ ದೋಸೆ ಇದ್ರೆ ಅಲ್ಲೇ ಒಂದು 100-150 ಇರ್ತೈತಿ. ಯಾರು ಅಷ್ಟೊಂದು ದುಡ್ದು ಬಡ್ದು ತಿಂತಾರಂತ ಹೇಳ್ಕೊಂಡು ಹೋಗಿರ್ಲಿಲ್ಲ ನೋಡು. ಹಿಂದೆ ಹೋದೆ.
ಹೌದೌದು, ಅಂತ ದೊಡ್ಡ ದೊಡ್ಡ ಹೋಟೆಲಲ್ಲೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿನೇ ಇರ್ತೈತಿ. ನಮ್ಮಂತವ್ರಿಗೆಲ್ಲ ಬಿಡ್ರಿ ಅವೆಲ್ಲ. ಆದ್ರೂ ಇದೆಲ್ಲ ನಂಗೆ ಯಾಕೆ ಹೇಳಕತ್ತೀರಿಪ್ಪ ನೀವು? ನಿದ್ದೆ ಬರಕತ್ತೈತ್ ನಂಗೆ.
ಯಾವಾಗ ಮಾತಾಡೋ ಕುಂತ್ರು ಹಿಂಗೆ ಮಾಡ್ತೀನಿ ನೋಡು, ನಿದ್ದೆ ಬರ್ತೈತಿ ನಿದ್ದೆ ಬರ್ತೈತಿ ಅಂತ.
ಆಯ್ತು, ನಿದ್ದೆ ಬರ್ತಿಲ್ಲ, ಹೇಳ್ರಿ ಅದೇನು ಹೇಳ್ರಿ, ಕೇಳ ಮಕ್ಕೊಂತೀನಿ.
ಹಾ ಕೇಳ, ಹೇಳ್ತೀನಿ. ನಿದ್ದೆ ನಿದ್ದೆ ಅಂತ ಬಡ್ಕೋಬೇಡ.
ಅಯ್ಯೋ ದೇವ್ರೇ, ಆಯ್ತು ಹೇಳ್ರಿ ಕೇಳ್ತೀನಿ.
ಅದೇನಿಲ್ಲ, ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ನಿಂಗೆ ಎಟ್ ಮಕ್ಳು ನಂಗೆ ಎಟ್ ಮಕ್ಳು ಹಂಗೆ ಕೇಳ್ಕೊಂಡು ಮಾತಾಡ್ತೀವಲ್ಲ. ಅವನಿಗೆ ಒಬ್ಬನೇ ಒಬ್ಬ ಮಗ ಅಂತ, ಒಬ್ಳು ಮಗ ಒಬ್ಬಾಕಿ ಮಗಳಂತ, ಆಕಿಗೆ ಮದ್ವೆ ಮಾಡ್ಕೊಂಡು ಕೊಟ್ಟಿದಾರಂತೆ. ಆ ಹುಡುಗನ ಹೆಸರೇ ಆದಿತ್ಯ, ಅವನ ಹೆಸರೇ ಹೋಟೆಲಿಗೆ ಇಟ್ಟಿದ್ದಾರೆ. ಇಂಥ ಹೋಟೆಲು ಒಂದು 3-4 ಅದಾವಂತ, ಬೇರೆ ಬೇರೆ ಕಡೆ ಮಾಡಿದಾರಂತ ಹೋಟೆಲ್. ಮತ್ತು ಮಗನಿಗೇನೋ ಹೆಣ್ಣು ಹುಡುಕ್ತಾ ಇದ್ರಂತೆ. ನನಗೆ ನಮ್ಮ ಸುವರ್ಣ ನೆನ್ಪು ಬಂದ್ಬಿಡ್ತು. ಯಾಕೆ ಆ ಹುಡುಗನಿಗೆ ನಮ್ಮ ಸುವರ್ಣನ್ ಕೊಟ್ಟು ಲಗ್ನ ಮಾಡಬಾರ್ದು, ಏನಂತೀನಿ ಇದಕ್ಕೆ? ಹೆಂಗೋ ನನ್ನ ದೋಸ್ತ ಅಲ್ಲ, ಇದಕ್ಕೆ ಅವನೇನೋ ಹ್ಞೂ ಹ್ಞೂ ಅನ್ನೋದಿಲ್ಲ ಅಂತ ಅನ್ಕೊಂತೀನಿ ನಾನು.
ಅಲ್ರಿ ಏನ್ ಮಾತಾಡಕತ್ತೀರಿ? ಆಟಕ್ಕೂ ನಿಮ್ ದೋಸ್ತನೇ ಇರ್ಬೋದು ಅವ್ರು, ಆದ್ರೆ ಅವ್ರ ಅಂತಸ್ತೇನ ನಮ್ಮ ಅಂತಸ್ತೇನ? ನಾವು ಕೆಳಗ್ರಿ, ನಾವ್ ಯಾವತ್ತೂ ಆಕಾಶಕ್ಕೆ ಏಣಿ ಹಾಕಬಾರ್ದು. ನಂಗ್ಯಾಕೋ ಈ ವಿಷಯದಲ್ಲಿ ಸಮಾಧಾನ ಇಲ್ಲ ನೋಡ್ರಿ.
ಅದ್ ಹಂಗಲ್ಲ ಶಾರದಾ, ಹೆಂಗೋ ಕನ್ಯೆ ಹುಡ್ಕೊಂತಿದಾರಂತ ಮಗನಿಗ, ಆದ್ರೆ ಎಲ್ಲೂ ಸೆಟ್ ಆಗವಲ್ದಂತ. ಹೆಂಗೋ ನಮ್ಮ ಸುವರ್ಣಗೂ ಮದ್ವೆ ವಯಸ್ಸಾಯ್ತು, ಯಾಕೆ ನಮ್ಮ ಸುವರ್ಣಗೆ ಕೇಳಬಾರ್ದು ಅಂತ ಹೇಳ್ಕೊಂಡು ಅಂದ್ಕೊಂಡೆ.
ನನ್ಗೆ ಯಾಕೋ ಮನ್ಸು ಒಪ್ತಾ ಇಲ್ಲ ಬಿಡ್ರಿ.
ನೀ ಹಿಂಗೆ ಅಂತಿ ಅಂತ ಗೊತ್ತಿತ್ತು ನಂಗೆ. ಆದ್ರೂ ಶಾರದಾ ಒಮ್ಮೆ ಮಾತಾಡಿ ನೋಡ್ಲಿ ನನ್ನ ದೋಸ್ತನ ಹತ್ರ.
ಅಲ್ರಿ, ನಮ್ ಸುವರ್ಣ ಅಟ್ಟು ಬೇಗ ಲಗ್ನ ಮಾಡೋ ಆತ್ರ ಏನೈತ್ರಿ ನಿಮ್ಗೆ? ಅರ್ಜೆಂಟ್ ಯಾಕೆ ಮಾಡ್ತೀರಿ ಅಂತೀನಿ. ಆಕಿ ಇನ್ನೂ ಸಣ್ಣಾಕಿ ಇದ್ದಾಳ, ಓದಕತ್ತಾಳ, ಇನ್ನೂ ಒಂದ್ ವರ್ಷ ಓದೋದೈತ್ ಆಕಿದು ಬಾಕಿ. ಈಗ ಸಡನ್ ಆಗಿ ಓದೋದು ಬಿಡಿಸಿ ಲಗ್ನ ಮಾಡ್ತೀರಿ? ಬ್ಯಾಡ್ರಿ, ಪಾಪ ಇನ್ನೊಂದ್ ವರ್ಷ ಐತಿ, ಓದ್ ಬಿಡ್ರಿ, ಆಮೇಲೆ ಮದ್ವೆ ಯೋಚನೆ ಮಾಡಿದ್ರ ಆಯ್ತು.
ಅಲ್ಲ ಶಾರದಾ, ಒಂದ್ ಮಾತು ಕೇಳ್ತಿದ್ನಿಲ್ಲ ನಾನು.
ಅಲ್ರಿ, ಆಟಕ್ಕೂ ನಿಮ್ ಫ್ರೆಂಡ್ ಏನಾದ್ರು ಕೇಳಿದ್ರ ನಿಂಗೆ ಹೆಣ್ಮಗಳಿದ್ದಾಳೆ ಏನಪ್ಪಾ ಸೊಸೆ ಮಾಡ್ಕೊಂತೀನಿ ಅಂತ?
ಅದು ಇಲ್ಲ.
ಮತ್ ನೀವ್ ಯಾಕೆ ಕೇಳೋದು? ನೀವ್ ಕೇಳಿ ಸಣ್ಣ ಆಗ್ಬೇಡ್ರಿ, ಸುಮ್ನಿರ್ರಿ. ಒಂದ್ ವೇಳೆ ಅವ್ರು ವಿಚಾರಿಸಿದ್ರು ನೋಡಿದ್ರ ಆಯ್ತು. ಈಗ ಮದ್ವೆ ಯೋಚನೆ ಏನು ಬೇಡ, ಸುಮ್ನೆ ಮಲ್ಕೊಳ್ರಿ. ಬೆಳಿಗ್ಗೆ ಮತ್ತೆ ಹೊಲಕ್ಕೆಲ್ಲ ಹೋಗ್ತೀರಿ, ನಾನು ಎಲ್ಲ ಬುತ್ತಿ ರೆಡಿ ಮಾಡ್ಬೇಕು.
ಅಲ್ಲ, ನೀೇನ ನನ್ನ ಹತ್ರ ಸರಿ ಮಾತಾಡಂಗಿಲ್ಲಪ್ಪ, ಬರ್ತಿ ಮಲ್ಕೊಂತಿ ಎಮ್ಮೆ ತರ. ಒಂದ್ ಗಂಡನ್ ಕಷ್ಟ ಸುಖ ವಿಚಾರಿಸ್ತಿ ಹೆಂಗೆ? ಮಗಳ ಬಗ್ಗೆ ಯೋಚನೆ ಮಾಡಕತ್ತೀನಿ, ನೀ ನೋಡಿದ್ರೆ ಏನೋ ಮನ್ಸಿಗೆ ತಗೊಳ್ತಿಲ್ಲ ನೋಡು.
ನಾ ಅಂದೆ ಅಲ್ಲ ನಿಮ್ಗೆ, ಆಕಿ ಓದಕತ್ತಾಳ, ಇನ್ನೂ ಒಂದ್ ವರ್ಷ ಐತಿ, ಆಮೇಲೆ ಯೋಚನೆ ಮಾಡಿದ್ರೆ ಆಯ್ತು ಲಗ್ನದ್ದು. ಇಟ ಆತರ ಮಾಡ್ತೀರಿ ಅಪ್ಪ ಮಗಳ ಮದ್ವೆ ಮಾಡೋದು. ಅಲ್ಲ ನೋಡ್ರಿ, ಒಂದ್ ವೇಳೆ ದೇವ್ರ ಆಕಿ ಹಣೆಲ್ಲ ಆ ಹುಡುಗನ ಹೆಸರೇ ಬರ್ದಿದ್ರೆ ಯಾರ ಕೈಲಿ ತಪ್ಸೋಕ್ ಆಗಂಗಿಲ್ಲ, ಆಕೈತಿ. ಈಗ ಅದ್ರ ಚಿಂತೆ ಎಲ್ಲ ಬಿಟ್ಟು ನೆಮ್ಮದಿಯಾಗಿ ಮಕ್ಕೊಳ್ಳಿ.
ನೀ ಹಿಂಗೆ ಹೇಳ್ದೆ ಅಂದ್ರೆ ಆಯ್ತು ಬಿಡು, ಮತ್ ನಾ ಏನ್ ಮಾತಾಡೋದೈತಿ. ಆದ್ರೂ ಓದೋದು ಓದೋದು ಅಂತ ಹೇಳ್ಕೊಂಡು ನೀ ಒಂದು ಕಾರಣ ಹೇಳ್ತಿದ್ಯಪ್ಪ. ಓದೇನ್ ದುಡ್ದು ಯಾರಿಗೆ ಸಾಕ್ಬೇಕಾಗೈತೆ ಏನೋ ಗೊತ್ತಿಲ್ಲ.
ನಾ ಅಂದೆ ಅಲ್ಲ, ಒಂದ್ ವರ್ಷ ಐತಿ, ಓದ್ ಮುಗಿಲಿ, ಆಮೇಲೆ ಮದ್ವೆ ಯೋಚನೆ ಮಾಡಿದ್ರಾಯ್ತು. ಯಾಕ ಆ ಥರ ಚಿಂತೆ ಮಾಡ್ತೀರಿ? ಇನ್ನು ಸಣ್ಣಕಿ ಇದ್ದಾಳೆ ಬಿಡ್ರಿ. ನೀವು ಮಕ್ಕಳಿ ಮಕ್ಕಳಿ ಹೊಲಕ್ಕೆ ಹೋಗ್ಬೇಕು ನಾಳೆ ಮುಂಜಾನೆ, ಮತ್ತೆ ನಾನು ಎದ್ಬಿಟ್ಟು ಬುತ್ತಿ ಎಲ್ಲ ತಯಾರು ಮಾಡ್ಬೇಕು. ನೀವೊಂದು ನಿದ್ದೆ ಮಾಡ್ಲಿಲ್ಲ ಅಂದ್ರೆ ತೂಕಡಿಸ್ಕೊಂಡು ತೂಕಡಿಸ್ಕೊಂಡು ಅಡುಗೆ ಮಾಡ್ಬೇಕಾಕೈತಿ. ಮಕ್ಕೋರಿ ಮಕ್ಕೋರಿ.
ನಾ ಮಕ್ಕೊಂತೀನಪ್ಪೋ, ನಂಗೆ ನಿದ್ದೆ ಬರಕತ್ತೈತಿ.
ಅಯ್ಯೋ ದೇವ್ರ, ಈಕಿ ನಿಂಗೆ ಮಕ್ಕೊಂಬಿಟ್ಲ? ಹಾಂ, ಈಕಿ ಹೇಳೋದು ಸರಿ ಐತಿ. ಹೆಣ್ಣು ಹೆತ್ತವರಾಗಿ ನಾವು ಹೆಂಗೆ ಕೇಳೋಕ್ಕಾಕೈತಿ? ಹಾಂ, ಬೇಡ ಬೇಡ. ಅಷ್ಟಕ್ಕೂ ನನ್ನ ಗೆಳೆಯ ಏನಾದರೂ ಈ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ ಮಾತ್ರ ಹೇಳಿದ್ರಾಯ್ತು. ನಂಗೂ ಹೆಣ್ಮಕ್ಳು ಇದ್ದಾರಲ್ಲ, ನೋಡೋಣ. ಹಂಗೆ ಒಳ್ಳೆಯವನಿದ್ದಾನವ, ಅವ್ರ ಕುಟುಂಬದ ಹಿನ್ನೆಲೆನೂ ಒಳ್ಳೆ ಐತಿ. ನೋಡುವ, ಈಗ ಮಕ್ಕೊಂತೀನಿ ನಾನು.
ಒಂದು 10 ನಿಮಿಷ ತಡ ಆಗಿದ್ರು ನನ್ನ ಮನಸ್ಸೇ ಬದಲಾಗ್ತಿತ್ತೇನೋ ಗೊತ್ತಿಲ್ಲ. ನನ್ನ ಮಗಳ ಹತ್ರ ಮಾತಾಡ್ಲಿಕ್ಕೆ ಹೋದಕ್ಕೆ ಚಲೋ ಆಯ್ತು. ಅವಳಿಗೆ ಮದುವೆ ಇಷ್ಟ ಇಲ್ಲ, ಇದರಿಂದ ನನ್ನನ್ನು ದ್ವೇಷ ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತಾಯ್ತು. ಇಲ್ಲಾದ್ರೆ ನಾನೇನಾದ್ರೂ ಇವ್ರ ಹತ್ರ ಮಾತಾಡಿ ಒಪ್ಕೊಂಡ್ಬಿಡ್ತಿದ್ದೆ. ನನ್ನ ಮನಸ್ಸಾಗೂ ಅದೇ ಇತ್ತು, ಆಕಿಗೆ ಲಗ್ನ ಮಾಡ್ಬೇಕನ್ನೋದು. ಅಯ್ಯೋ ದೇವ್ರೆ, ಬಚಾವ್ ಮಾಡಿದೆ. ಅಡ್ಡಿಲ್ಲ, ನನ್ನ ಮಗಳು ಓದ್ಲಿ ಓದ್ಲಿ. ಈ ಏನಾದರೂ ನನ್ನ ಮಗಳಿಂದ ಬಿದ್ದು ಕಾಟ ಕೊಡ್ಬೇಕು, ಮತ್ತೆ ಏನಿಲ್ಲ. ಕೈ ಕಾಲು ಮುರಿದು ಅವರು ಊರಿಗೆ ಕಳಿಸ್ಬಿಡ್ತೀನಿ. ಕಲ್ಯಾಣಿ ಮುಖನೂ ನೋಡೋದಿಲ್ಲ, ಯಾರ ಮುಖನೂ ನೋಡೋದಿಲ್ಲ ನಾನು. ಹಾಂ,
ಶಾರದಾ,
ಬಿಟ್ರೆ ಮತ್ತೆ ಅದೇ ವಿಷಯ ಮಾತಾಡಂಗದಾರ, ಮಾಡ್ತೀನಿ.
ಯಪ್ಪ, ಹೋದ ಜನ್ಮದಲ್ಲಿ ಏನಾದರೂ ಎಮ್ಮೆ ಗಿಮ್ಮೆ ಆಗಿದ್ಲ ಹೆಂಗೆ ಈಕಿ? ಯಪ್ಪ, ಹೆಂಗೆ ಎಮ್ಮೆ ಗೊರ್ರ ಅಂದಂಗೆ ಈಕಿ ಗೊರಕೆ ಹೊಡಕತ್ತಾಳ. ಹಾಂ ಹಾಂ, ನಾನು ಮಕ್ಕೊಂತೀನಿ.
ಅವ್ವ, ನಾ ಕಾಲೇಜಿಗೆ ಹೊಂಟೆ.
ಹೋಗ. ಅಲ್ಲ, ಏನಿದೆ? ಎಷ್ಟ್ ಸಲ ಹೇಳಿ ನಿಂಗೆ, ಆ ಅಡಿಗೆ ಮನೆಗೆ ಚಪ್ಪಲಿ ಹಾಕೊಂಡ್ ಬರ್ಬೇಡ ಅಂತ ಹೇಳ್ಕೊಂಡೆ, ಮತ್ತೆ ಚಪ್ಪಲ್ ಹಾಕೊಂಡ್ ಬಂದಿ?
ಅದು ಅವ್ವ, ಏನವ ನೀನು ಎಲ್ಲದಕ್ಕೂ ಒಟಕಟ ಒಟಕಟ ಅನ್ಕೊಂತ. ಇದಾಟಕ್ಕೂ ಹೊರಗಡೆ ಹಾಕೋ ಚಪ್ಪಲಿ ಅಲ್ಲ, ಮನೆ ಒಳಗೆ ಹಾಕೋ ಚಪ್ಪಲಿ. ಯವ್ವ, ಚಳಿ ಬೇರೆ, ನೆಲ ಎಲ್ಲ ತಣ್ಣ ಚೌಳು. ನೀ ಏನ್ ಬೇ ನಡಿಯಕ್ ಆಗಂಗಿಲ್ಲ ನೆಲದ ಮೇಲೆ. ಅದಕ್ಕೆ ಆರ್ಡರ್ ಮಾಡಿಸ್ಕೊಂಡು ತರಿಸಿದ್ದೆ ನೋಡು. ಮನೆಗೆ ಹಾಕೋದಿದು, ಹೊರಗೆ ಹಾಕೋದಲ್ಲ ತಗೋ.
ಮನೆಗೆ ಹಾಕೋದ ಹೊರ್ಗ್ ಹಾಕೋದ ನಂಗೆ ಅದೆಲ್ಲ ಗೊತ್ತಿಲ್ಲ. ನೀನ್ ಅಡಿಗೆ ಮನೆಗೆ ಇನ್ ಮುಂದೆ ಚಪ್ಪಲಿ ಹಾಕೊಂಡ್ ಬರ್ಬೇಡ ಅಟ್ಟೆ.
ಆಯ್ತು ತಗೋ, ಗೊತ್ತಾಗಿಲ್ಲ. ಇದು ಎಲ್ಲಿಟ್ಟೆ ಡಬ್ಬಿ? ಡಬ್ಬಿ ತಗೊಂಡು ಹೋಗ್ಬೇಕು.
ಎಲ್ಲ ತುಂಬ್ಸೆಲ್ಲ ಇಟ್ಟಿಲ್ಲ ಟೇಬಲ್ ಮೇಲೆ. ಹಾ, ಇಲ್ಲಿ ಬಂದ್ಬಿಟ್ಲು ಕೇಳ್ಕೊಂತ.
ಯಾವಾಗ್ಲೂ ಸುವರ್ಣ ಅಕ್ಕನೇ ಎಲ್ಲ ತಂದ್ಕೊಡೋದು. ಇವತ್ತ್ಯಾಕೋ ಆಕಿ ಬಂದೇ ಇಲ್ಲ, ರೂಮಾಗೆ ಇದ್ದಾಳಪ್ಪ. ಕಾಲೇಜಿಗೂ ಬರ್ತಾಳ ಏನೋ ಗೊತ್ತಿಲ್ಲ.
ಯಾಕೆ ಇನ್ನೂ ಎದ್ದಿಲ್ಲ ಅಕ್ಕಿ? ಹೌದು, ಅಡಿಗೆ ಮನೆಗೂ ಬಂದಿಲ್ಲ.
ಏನ್ಯವ, ನಿನ್ನೆ ನೀನೇ ಅಲ್ಲ ಆಕಿಗೆ ಬೈದಿದ್ದ? ಹಾ, ಸಿಟ್ಟು ಮಾಡ್ಕೊಂಡು ಹೋದಿ, ನನ್ನ ಹತ್ರ ಹೇಳಕತ್ತಿದ್ಲು. ಆಕಿಗೆ ಯಾಕೆ ಲಗ್ನ ಮಾಡ್ಕೊಂಟಿ ನೀನು? ಹೋಗಿ ಹೋಗಿ ಅಲ್ಲಪ್ಪಂಗ ರಾಜೇಶನ್ನ ಮಾತು ಕೇಳ್ಬಿಟ್ಟು ನೀನು ಆಕಿಗೆ ಲಗ್ನ ಮಾಡ್ಕೊಂಟಿ. ಆಕಿ ನೋಡಿದ್ರೆ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡೆ ಅವಳ ಮನಸ್ಸಿಗೆ. ಇನ್ನೊಂದು ವರ್ಷ ಆಯ್ತು ಅಕ್ಕಂದ ಓದ್ಲಿ ಬಿಡವ.
ಇಲ್ಲ ಬಿಡ ಸುಗಣ, ನಿನ್ನೆನೆ ಆಕಿ ಮನ್ಸಾಗ ಏನೈತಂತ ಗೊತ್ತಾಯ್ತು. ಆಕಿ ಮನ್ಸಿಗೆ ಭಾಳ ನೋವು ಕೊಟ್ಬಿಟ್ಟೆ. ಆಕಿ ಮಾತಾಡೋದು ನೋಡು, ನನಗೂ ಬೇಜಾರಾಯ್ತು. ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡ್ ಬಂದ್ನಲ್ಲ, ನನ್ನ ಮನ್ಸಿಗೆ ಎಲ್ಲಿ ಬೇಜಾರು ಆಕೈತೇನೋ ಅಂತ ತಿಳ್ಕೊಂಡು ಪಾಪ ಕಾಲೇಜಿಗೆ ಹೋಗಿಲ್ಲ ಏನೋ. ನಾ ಮಾತಾಡ್ತೀನಿ ತಡಿ, ಕರಿ ಹೋಗಾಕಿನ.
ಯವ್ವ, ನಂಗೆ ಕಾಲೇಜಿಗೆ ಟೈಮ್ ಆಗಕತ್ತೈತಿ, ನೀನೇ ಕರೆದು ಮಾತಾಡು. ಆಕಿ ನಾಳೆ ಬರಲಿ, ಇವತ್ತು ನಾ ಹೋಗ್ತೀನಿ.
ಹ್ಞೂ, ಆ ಟೇಬಲ್ ಮ್ಯಾಗ ಇಟ್ಟಿನಿ ನೋಡು ಡಬ್ಬಿನ. ಎರಡು ಡಬ್ಬಿ ಇಟ್ಟಿದೆ ಆಕಿಗೆ ನಿಂಗು ಅಂತ ಹೇಳ್ಕೊಂಡು. ಆಕಿ ಮತ್ತೆ ಇವತ್ತು ತಯಾರಾಗಿಲ್ಲ ಅಂತ ಬರಂಗಿಲ್ಲ ಬಿಡು. ನೀನು ತಗೊಂಡು ಹೋಗು, ಒಂದು ಡಬ್ಬಿ ತೆಗೆದಿಟ್ಟು ಒಂದು ಡಬ್ಬಿ ತಗೊಂಡು ಹೋಗ್ಬಿಡು, ಆಯ್ತಾ? ಆಕಿ ಹತ್ರ ನಾ ಮಾತಾಡ್ತೀನಿ.
ಹ್ಞೂ ಯವ್ವ, ಬರ್ತೀನಿ.
ಹ್ಞೂ, ಹೋಗಿ ಸೀದಾ ಕಾಲೇಜಿನ ಮನೆಗೆ ಬಾ. ಅಲ್ಲಿ ಇಲ್ಲಿ ಫ್ರೆಂಡ್ಸು ಅಂತ ತಕೊಂಡು ಹೋಗ್ಬೇಡ, ಆಯ್ತಾ?
ಕಾಲ್ ಮನ್ ಸರಿ ಇಲ್ಲವ. ಹಾ, ಮನೆಗೆ ಬಾ ಸೀದಾ.
ಆಯ್ತವ, ಬರ್ತೀನಿ, ಬರ್ಲಿ?
ನನ್ನ ಮಗಳು ನನ್ನ ಮನ್ಸಿಗೆ ಎಲ್ಲಿ ಬೇಜಾರಾಗ್ತೈತೇನೋ ಅಂತ ಹೇಳ್ಕೊಂಡು ತಿಳ್ಕೊಂಡು ಕಾಲೇಜಿಗೆ ಹೋಗಿಲ್ಲ ಪಾಪ. ಹಾ, ಇಲ್ಲ, ನಾನು ಮಾತಾಡ್ತೀನಿ. ಸುವರ್ಣ, ಸುವರ್ಣ ರೂಮ್ ಆಗದಾಳು ಏನು ಕೇಳ್ಸಕತ್ತಿಲ್ಲ ಇರ್ಬೇಕು. ಸುವರ್ಣ!
ಯವ್ವ.
ಯಾಕೆ ಮಗಳ ಕಾಲೇಜಿಗೆ ಹೋಗಿಲ್ಲ?
ಏನ್ ಯವ್ವ ಹಿಂಗ್ ಕೇಳಕತ್ತಿ? ನಿನ್ನೆ ರಾತ್ರಿ ಊಟಕ್ಕೆ ಕರಿಯೋಕ್ ಬಂದಿದ್ದಲ್ಲ, ಅವಾಗ ನಾನು ಮಾತಾಡೋದು ಕೇಳಿಸ್ಕೊಂಡು ಭಾಳ ಮನ್ಸಿಗೆ ಹಚ್ಕೊಂಡೆ. ಅದಕ್ಕೆ ಯವ್ವ, ನಿನ್ನ ಮನ್ಸಿಗೆ ಬೇಜಾರು ಮಾಡೋಕ್ ನನಗೆ ಇಷ್ಟ ಇಲ್ಲ ಬೇ, ನನ್ ಕ್ಷಮಿಸ್ಬಿಡು. ಯವ್ವ, ನೀ ಯಾರನ್ನ ತೋರಿಸ್ತೀಯ ಆ ಹುಡುಗನ ಜೊತೆನೆ ಮದ್ವೆ ಮಾಡ್ಕೊಂತೀನಿ ಬೇ. ಆದ್ರೆ ನೀ ಮಾತ್ರ ನನ್ನ ಹತ್ರ ಮಾತಾಡ್ದೆ ಇರ್ಬೇಡ, ನಂಗಿರಕ್ ಆಗಂಗಿಲ್ಲ.
ಇಲ್ಲ ನನ್ನ ಮಗಳ, ನನ್ನ ತಪ್ಪನ ಅರಿವು ನಿನ್ನೆನ ಆತು ನಂಗೆ. ಇಲ್ಲ, ನಾನು ದುಡುಕಿ ನಿರ್ಧಾರ ತಗೊಂತಿದ್ದೆ, ಅಟ್ರಲ್ಲಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಯ್ತು. ಇಲ್ಲ ಮಗಳೇ, ನಾನು ನಿನ್ನ ಲಗ್ನ ಮಾಡಂಗಿಲ್ಲ. ಇದು ನನ್ನ ಮನಸ್ಫೂರ್ತಿಯಾಗಿ ಹೇಳಕತ್ತೀನಿ. ನಿನ್ಗೆ ಎಷ್ಟು ಓದ್ಬೇಕನ್ಸುತ್ತೋ ಅಷ್ಟು ಓದು.
ಯವ್ವ, ಏನ್ ಹೇಳಕತ್ತಿ ಬೇ? ನಾ ಓದ್ಬೋದ? ನನ್ನ ಲಗ್ನ ಮಾಡಂಗಿಲ್ಲ ನೀನು?
ಇಲ್ಲವ್ವ, ಮಾಡಂಗಿಲ್ಲ. ಖುಷಿ ಆಯ್ತಾ?
ಹ್ಞೂ, ಭಾಳ ಖುಷಿ ಆಯ್ತು.
ಹೋಗಿ ಹೋಗಿ ಅವನಿಗೆ ಎದುರ್ಕೊಂಡು ನಾನು ನಿನ್ನ ಲಗ್ನ ಮಾಡಕ್ ಹೊಂಟಿದ್ದೆ. ನಂದು ತಪ್ಪಾಯ್ತು, ನೀನು ನನ್ನ ಕ್ಷಮಿಸ್ಬಿಡು.
ಯವ್ವ, ಏನ್ ಮಾತಾಡಕತ್ತಿ? ನೀ ನನ್ನ ಹತ್ರ ಕ್ಷಮೆ ಕೇಳೋದು ಬಿಡ್ತು ಅನ್ನ. ನಾನಿನ್ನೂ ಸಣ್ಣೋಳು, ನೀ ಹಂಗೆಲ್ಲ ಕ್ಷಮೆ ಕೇಳಬಾರ್ದು. ನಂದೇ ತಪ್ಪಾಯ್ತು, ಕ್ಷಮಿಸ್ಬಿಡು. ನಿಂಗೆ ಎದುರೆದುರು ಮಾತಾಡ್ಬಿಟ್ಟೆ, ನನ್ನ ಮನ್ಸಲ್ಲಿ ನಿನ್ ಬಗ್ಗೆ ಏನೇನೋ ಅನ್ಕೊಂಡ್ಬಿಟ್ಟೆ ಯವ್ವ, ಕ್ಷಮಿಸ್ಬಿಡು ನನ್ನ.
ಇಲ್ಲ ಮಗಳೇ, ನಿನ್ನ ಮನಸ್ಸು ನಾನು ಅರ್ಥ ಮಾಡ್ಕೊಂಡಿಲ್ಲ.
ಹೋಗ್ಲಿ ಬಿಡ್ಬೆ, ಎಲ್ಲ ಒಳ್ಳೇದಾತಲ್ಲ. ನೀ ನನ್ನ ಲಗ್ನ ಮಾಡಂಗಿಲ್ಲಲ್ಲ, ಇನ್ನೊಂದ್ಸಲ ಹೇಳ.
ಇಲ್ಲ, ಮಾಡಂಗಿಲ್ಲ. ಆರಾಮ್ ಓದ, ಓದಿನ ಬಗ್ಗೆ ಲಕ್ಷ್ಯ ಕೊಡು, ಅದನ್ನೆಲ್ಲ ತಲೆಯಿಂದ ತೆಗೆದು ಹಾಕು. ನೋಡ, ನಾ ಪರ್ಮಿಷನ್ ಕೊಡ್ತೀನಿ. ಆ ರಾಜೇಶ ಏನಾದ್ರೂ ನಿನ್ ಬೆನ್ನ ಹಿಂದ್ ಬಿದ್ನ ರಪ್ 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 ಅಂತ ಏನ್ ಕೆನ್ನೆಗೆ ಬಾರಿಸ್ಬಿಡು. ಕೈಯಾಗ ಏನ್ ಸಿಗ್ತದ ಅದ್ರಲ್ಲಿ ಓಡಿ. ಹಾ, ಅವ್ನ್ ನಿನ್ ತಂಟೆಗೆ ಮಾತ್ರ ಬರಬಾರ್ದು, ನನಗೆ ಸಹಿಸ್ಕೊಳ್ಳೋಕ್ ಆಗಂಗಿಲ್ಲ.
ಇಲ್ಲ, ಮೊನ್ನೆನೆ ಒಂದ್ ಕೊಟ್ಟಿನಿ ಕಜ್ಜಾಯನ.
ಹೌದಾ?
ಹ್ಞೂ, ನನ್ನ ತಂಟೆಗೆ ಬಂದ್ರೆ ಬಿಡ್ತೀನಿ ಮತ್ತೆ.
ಒಳ್ಳೆ ಕೆಲಸ ಮಾಡ್ದಿ ಬಿಡು.
<clears throat> ಮುಗೀತಾ ತಾಯಿ ಮಗಳದ ಜಗಳ?
ಅಯ್ಯೋ, ಕಾಲೇಜಿಗೆ ಲೇಟ್ ಆಗ್ತದಂತ ತಿಳ್ಕೊಂಡಂದೆ, ಇನ್ನೂ ಹೋಗಿಲ್ಲ?
ಇಲ್ಲ ಬೇ, ಅಕ್ಕ ನಿಂತ್ಕೋ, ಅವನ ಹತ್ರ ಮಾತಾಡ್ ಬರ್ತೀನಿ ಅಂದ್ಲ, ಅದಕ್ಕೆ ನಿಂತಿದ್ದೆ. ಅಂತೂ ಒಂದಾದ್ರಲ್ಲ, ಖುಷಿ ಆತು. ಅಕ್ಕ ಹೋಗೋಣ? ಹಾ ಹೋಗೋಣ. ಯವ್ವ ಹೋಗ್ ಬರ್ತೀನಿ.
ಹೋಗ್ ಬಾ ಮಗಳೇ.
ಬರ್ತೀನಿ ಬೇ.
ಹ್ಞೂ, ಹೋಗ್ ಬನ್ನಿ, ಹುಷಾರಾ.
ಆಯ್ತು.
ಅಬ್ಬಾ, ಅಂತೂ ನನ್ನ ಮಗಳು ನನ್ನ ಹತ್ರ ಮಾತಾಡಿದ್ಲು, ಎಲ್ಲ ಸಮಸ್ಯೆ ಬಗೆಹರಿತ. ಹಾ, ಇನ್ನೇನಿದ್ರು ಪಾಪ ಓದ್ಲಿ ಓದ್ಲಿ ಬರೀಲಿ, ಒಳ್ಳೆ ನೌಕರಿ ತಗೊಳ್ಳಿ. ಯಾರ್ಯಾರಿಗೆ ಎದುರ್ಕೊಂಡು ನನ್ನ ಮಗಳಿಗೆ ಯಾಕೆ ನಾನು ಲಗ್ನ ಮಾಡ್ಲಿ? ಅಯ್ಯೋ, ಒಲೆ ಮೇಲೆ ಸಾರಿ ಇಟ್ಟಿದೆ, ಏನಾತೋ ಏನೋ ಗೊತ್ತಿಲ್ಲ, ತಡ ಹಿಡಿತು.